Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅನ್ಕೊಂಡಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಥರ್ಸ್ಡೇ ಥರ್ಸ್ಡೇ ಮಾರ್ನಿಂಗ್ ಮಾರ್ನಿಂಗ್ ಏನಿಲ್ಲ, ಆಲ್ಮೋಸ್ಟ್ ಆಫ್ಟರ್ನೂನ್ ಆಗ್ತಾ ಇದೆ. ಮಧ್ಯಾಹ್ನದ ಮೇಲೆ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ತುಂಬಿತ್ತಾ? ಹಾಂ, ತುಪ್ಪ ಫುಲ್ ತುಂಬೈತಾ? ಮತ್ತೆ
ಪೈಪ್ ಇದ್ದ ಒಂದಿಷ್ಟು ಬೇಕು.
ಬಂದೈತಿ. ನಾ ಬಿಟ್ಟಿದ್ಯಾ? ಆಫ್ ಮಾಡ್ದ? ಏಕೆ ಫುಲ್ ತುಂಬಿಡ್ಲಿ ಬಿಡು, ಫುಲ್ ತುಂಬ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಇವತ್ತು. ಈ ಒಂದು ರೂಮ್ ಕ್ಲೀನ್ ಮಾಡ್ಕೊಂಡೆ. ಈ ಕಬೋರ್ಡ್ ಮೇಲ್ ಮೇಲ್ ಮಾತ್ರ ಉಳಿಸ್ಕೊಂಡಿದ್ದೀನಿ, ಒಳಗಡೆ ಎಲ್ಲ ಏನು ಕ್ಲೀನ್ ಮಾಡಿಲ್ಲ. ಸ್ಕ್ರೀನ್ ಕಿಟಕಿ ಎಲ್ಲ ಚೇಂಜ್ ಇದು ಮಾಡ್ಬಿಟ್ಟು, ಕಿಟಕಿ ಬಾಗಿಲೆಲ್ಲ ಒರೆಸ್ಬಿಟ್ಟು, ಸ್ವಿಚ್ ಬೋರ್ಡ್ ಎಲ್ಲ ಒರೆಸಿ ಸ್ಕ್ರೀನ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಈ ಒಂದು ಕಬೋರ್ಡ್ ಕೂಡ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೇನಿತ್ತಲ್ವಾ, ಇದೆಲ್ಲ ಒಂಥರ ಮೆಸ್ಸಿ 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 ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಇದಿಷ್ಟು ಒಂದಷ್ಟು ಕ್ಲೀನ್ ಮಾಡ್ಕೊಂಡೆ ಇವಾಗ. ಇನ್ನ ಒಳಗಡೆದೆಲ್ಲ ಕ್ಲೀನ್ ಮಾಡ್ಬೇಕು, ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಅದೆಲ್ಲ ಈ ರಜೆ ಬರುತ್ತಲ್ಲ ಅವಾಗಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ ಒಂದೊಂದೇ ಡೈಲಿ ಒಂದೊಂದು ಕಬೋರ್ಡ್. ಯಾಕೆಂದ್ರೆ ಈ ಸಲ ಅನ್ಕೊಂಡಿದೀನಿ ಎಲ್ಲ ಸಪ್ರೇಟ್ ಮಾಡ್ಬಿಡ್ಬೇಕು ಅಂದ್ಬಿಟ್ಟು. ಹಳೇದು ನಂದು ಬಟ್ಟೆಗಳು ಏನಿದಾವೆ, ನಾನು ಯಾವ್ದ್ಯಾವ್ದು ಯೂಸ್ ಮಾಡಲ್ಲ, ವೇರ್ ಮಾಡಲ್ಲ, ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಮತ್ತೆ ಸೀರೆಗಳೆಲ್ಲ ತೆಗೆದುಬಿಟ್ಟು ಹೊಸ್ದಾಗಿ ಇದು ಮಾಡೋಣ ಅಂತ. ಸೊ ಫ್ಯಾನ್ ಕೂಡ ಒರೆಸ್ದೆ ಇವಾಗ. ಮೇಲ್ಗಡೆದು ಫ್ಯಾನ್ ಮಾತ್ರ ಹಸ್ಬೆಂಡ್ ಒರೆಸ್ಕೊಟ್ಬಿಟ್ಟು ಹೋಗಿದ್ರು, ಅದು ಮತ್ತೆ ಹಾಲ್ದು. ಇನ್ನ ರೂ ಆ ಕಡೆ ರೂಮ್ದಿದೆ, ಅದು ಬಂದ್ಬಿಟ್ಟು ಸಂಜೆ ಒರೆಸ್ತಾರೆ. ಈಗ ಈ ರೂಮ್ ಆಯ್ತು, ನೆಕ್ಸ್ಟ್ ಆ ರೂಮ್, ಆ ಕಡೆ ರೂಮ್ ಶಿಫ್ಟ್ ಆಗ್ತಾ ಇದೀವಿ. ನನ್ನ ಮಗ ಇದೇ ಟೈಮಲ್ಲಿ ಕಾಲು ಏಟು ಮಾಡ್ಕೊಂಡಿದ್ದಾರೆ, ಕುಂಟು ಲಕಡಿ ತರ ಕುಂಟ್ತಾ ಇದ್ದಾರೆ. ಕುಂಟ್ ಲಕಡಿ ಕುಂಟ್, ಅದ್ಯಾವ್ದೋ ಪಿಕ್ಚರ್ ಅಲ್ಲಿ ಹೇಳ್ತಾಳಲ್ಲ ಅಮೂಲ್ಯ, ಕುಂಟ್ ಲಕಡಿ ಕುಂಟ್.
ಹ್ಞೂ, ಅದೇ ಶಾವಡಿಸ್ಬಿಟ್ಟು.
ಹಾ, ಅದ್ರಲ್ಲಿ ಹಾ ಅದ್ ಮಾತ್ರ ನೆನ್ಪು ಬರುತ್ತೆ. ನಾಳೆ ಕನ್ನಡ ಇದೆ ಎಕ್ಸಾಮು, ಓದ್ಕೊಳ್ಳೋ ಅಂತ ಹೇಳಿದ್ರೆ ಹಿಂಗ್ ಬಂದು ಕುತ್ಕೊಂಡ.
ಹಬ್ಬ ಎಕ್ಸಾಮ್ ಎರಡು ಒಟ್ಟೊಟ್ಟಿಗೆ ಬಂದರೆ ಇದೇ ರೀತಿ ಪ್ರಾಬ್ಲಮ್ ಆಗುತ್ತೆ. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಎಕ್ಸಾಮ್ ಕಂಪ್ಲೀಟ್ ಆಗಿತ್ತು. ಅವನಿಗೆ ಇನ್ನೂ ಒಂದು ಕನ್ನಡ ಒಂದು ಬ್ಯಾಲೆನ್ಸ್ ಇತ್ತು. ಕನ್ನಡ ಏನು ಬೇಗ ಬೇಗ ಓದ್ಕೊಂಬಿಡ್ತಾನೆ ಈಸಿಯಾಗಿ ಅಂಥೇಳಿ ಸೊ ಓದ್ಕೊಂಡಿದ್ದ. ಅದಾದಮೇಲೆ ಹಾಗೆ ಕಾಲು ಬೇರೆ ಏಟ್ ಮಾಡ್ಕೊಂಡಿದ್ನಲ್ಲ, ಮೇಲೆ ಹತ್ತಿ ಕೆಲಸ ಮಾಡಿಸೋದೆಲ್ಲ ಸ್ವಲ್ಪ ಕಷ್ಟನೇ ಅವನಿಗೆ ಅಂದ್ಬಿಟ್ಟು ನಾನೇ ಮಾಡ್ಕೊಳ್ಳೋಣ ಅಂಥೇಳಿ ಕಿಟಕಿ ಬಾಗಿಲುಗಳೆಲ್ಲ ನಾನೇ ಮಾಡ್ಕೊಳ್ತಾಯಿದ್ದೆ. ಸ್ವಲ್ಪ ಧೂಳೆಲ್ಲ ಹೊಡ್ಕೊಂಡು ಮಾರ್ನಿಂಗೇ ನಾನು ಹೇಳ್ದೆ ಹಸ್ಬೆಂಡಿಗೆ ಇಬ್ಬರು ಸೇರ್ಕೊಂಡು ಮಾಡ್ಕೊಳ್ಳೋಣ ಅಂತ, ಬಟ್ ಅವ್ರ ಕೆಲ್ಸಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಬೇಗನೆ ಹೊರಟ್ಬಿಟ್ರು. ಸೊ ಅದಾದಮೇಲೆ ಇನ್ನು ಮತ್ತೆ ಇನ್ನು ನೆಕ್ಸ್ಟ್ ಡೇ ಅಂತೂ ಟೈಮೇ ಇರಲಿಲ್ಲ ನನಗೆ ಮಾಡ್ಕೊಳ್ಳೋದಕ್ಕೆ. ಇದು ಆಲ್ಮೋಸ್ಟ್ ನಾನು ಮಾಡ್ಕೊಂಡಿದ್ದೆ ಥರ್ಸ್ಡೇ ಅಂತ ಅಂದ್ಕೊಳ್ತೀನಿ. ಜೊತೆಗೆ ದೇವ್ರನ್ನ ರೆಡಿ ಮಾಡ್ಕೊಳ್ಳೋದು ಕೂಡ ಇತ್ತು ನನಗೆ. ಸ್ಯಾಟರ್ಡೆ ಅಮಾವಾಸ್ಯೆ ಇದ್ದಿದ್ದರಿಂದ ಅವತ್ತು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಇನ್ನು ಇವತ್ತಿನ ದಿನವೇ ಎಲ್ಲನೂ ಮಾಡ್ಕೋಬೇಕಾಗಿತ್ತು. ನನಗಂತೂ ತಲೆ ಕೆಟ್ಟೋಗ್ತಾಯಿತ್ತು. ಅವನದು ಬುಕ್ಸೆಲ್ಲ ಇತ್ತಲ್ಲ, ಈಗ ಈ ವರ್ಷದ ಬುಕ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಒಂದು ಕಡೆ ಜೋಡಿಸಿಟ್ಕೊಳ್ಳಪ್ಪ ಅಂಥೇಳಿ ಅವ್ನಿಗೆ ಹೇಳ್ದೆ. ಸೊ ಕೂತ್ಕೊಂಡು ಹಂಗೆ ಅವನು ಅವ್ನ ಬುಕ್ಸ್ಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದಾನೆ. ಅವ್ನು ಜೋಡಿಸ್ಕೊಳ್ತಾ ಇದ್ದಂಗೆ ನಾನು ಕಿಟಕಿ ಬಾಗಿಲು ಮತ್ತು ಧೂಳೆಲ್ಲ ಹೊಡ್ಕೊಂಡು ಬಂದೆ. ಸೊ ಅಷ್ಟೆಲ್ಲ ಅವನು ಕೂಡ ಜೋಡಿಸ್ಕೊಂಡಿದ್ದ ಎಲ್ಲ. ಆಮೇಲೆ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಸೊ ಅದನ್ನು ಕೂಡ ಎಲ್ಲ ಚೇಂಜ್ ಮಾಡಿಕೊಂಡೆ. ಎಲ್ಲ ಒಂದೇ ದಿನ ನಾವು ಮಾಡ್ಕೋತೀವಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟಪ್ಪ.
ನಾನು ಆಲ್ಮೋಸ್ಟ್ ಅಲ್ಲಿ ಏನು ಗೊತ್ತಾ, ಪ್ರತಿ ಸಲನೂ ಒಂದು ಮಾರ್ಚ್ ಫಿಫ್ಟೀನ್ತ್ ಒಳಗಡೆ ಎಕ್ಸಾಮ್ ಮುಗ್ದೋಗ್ಬಿಡ್ತಾಯಿತ್ತು. ಬಟ್ ಈ ಸಲನೇ ಅವರು ಈ ರೀತಿಯಾಗಿ ಮಾಡಿರೋವಂಥದ್ದು, ಮಂತ್ ಎಂಡ್ವರೆಗೂ ಎಕ್ಸಾಮ್ನ ತೊಗೊಂಡೋದ್ರು. ಒಂದು ಎಕ್ಸಾಮ್ ಅಂದಮೇಲೆ ಇನ್ನು ನೆಕ್ಸ್ಟ್ ಡೇ ರಜಾ, ಆ ಥರ ಆ ಥರ ಮಾಡಿಕೊಂಡು. ಸೊ ಹಾಗಾಗಿ ಕಷ್ಟ ಆಯಿತು ಅಷ್ಟೇ ಪಾಪ. ನಾನು ಒಂದು ಸೈಡ್ ಇಟ್ಕೊಂಡ್ಬಿಟ್ಟಿದ್ದೀನಿ ಸ್ಕ್ರೀನ್ನ, ಇನ್ನೊಂದು ಸೈಡ್ ಅದು ಬೆಂಡಾಗ್ತಾಯಿದೆ. ಆಮೇಲೆ ಅವನಿಗೆ ಹತ್ತಪ್ಪ ಅಂತ ಹೇಳಿದೆ, ಸದ್ಯ ಪುಣ್ಯಕ್ಕೆ ಹತ್ತದ. ನನಗೆ ಆ ಟೈಮಲ್ಲಿ ಏನು ಗೊತ್ತಾ, ಅವ್ನ ಕಾಲು ಏಟಾಗಿದೆ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು ನನಗೇನಂದರೆ ಅದು ಬೆಂಡಾಗ್ಬಿಟ್ಟು ಕಟ್ಟಾಗ್ಬಿಟ್ರೆ ಅನ್ನೋ ಒಂದು ಭಯ ಬೇರೆ ಕೂಡ ಭಯ ಕೂಡ ಇತ್ತು. ಸೊ ಹಾಗಾಗಿ ಅವನಿಗೆ ಹೇಳಿಬಿಟ್ಟು ಹತ್ತಿಸ್ದೆ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಟಯರ್ಡು ಆಗಿಬಿಟ್ಟಿತ್ತು ನನಗೆ. ಜೊತೆಗೆ ಇನ್ನೂ ಅಡುಗೆ ಕೂಡ ಏನೂ ಮಾಡಿರಲಿಲ್ಲ. ನನ್ನ ಮಗ ಮನೇಲಿ ಇದ್ಬಿಟ್ರೆ ಏನು ಗೊತ್ತಾ, ಬೆಳಗ್ಗೆ ತಿಂಡಿ ಆಗಿತ್ತು, ಏನು ತಿಂಡಿ ಮಾಡಿದ್ದೆ ಅನ್ನೋದನ್ನು ಕೂಡ ನಂಗೆ ನೆನಪಿಲ್ಲ. ಸೊ ಊಟ ಅವನಿಗೆ ಮಧ್ಯಾಹ್ನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕರೆಕ್ಟ್ ಟೈಮ್ ಇರಬೇಕು. ನಾನು ಅವನ ಸ್ಕೂಲಿಗೆ ಏನಾದ್ರು ಹೋಗಿದ್ರೆ ಈ ಥರ ಕೆಲಸ ಮಾಡೋ ಟೈಮಲ್ಲಿ ನನಗೆ ಆ ಊಟದ ಬಗ್ಗೆ ಗಮನನೇ ಇರೋದಿಲ್ಲ. ಬಟ್ ಅವನು ಇದ್ದಿದ್ದರಿಂದ ನಾನು ಮಾಡಲೇಬೇಕಾಗಿತ್ತಲ್ವ. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡೆ.
ರಜಾ ಬಂದಾಗ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೆಲ್ಲ ಇದೆಲ್ಲ ತೆಗೆದು ವಾಶ್ಗೆ ಹಾಕ್ಬಿಟ್ಟಿದ್ದೀನಿ. ಪೂರ್ತಿ ಎಲ್ಲ ವಾಶ್ಗೆ ಹಾಕ್ಬಿಟ್ಟಿದ್ದೀನಿ. ನನ್ನ ಮಗ ಓದ್ತಾ ಇದ್ದಾನೆ ಓದ್ತಾ ಇದ್ದಾನೆ ಓದ್ತಾ ಇದ್ದಾನೆ. ಸ್ಕ್ರೀನ್ ಇದೊಂದು ಸ್ಕ್ರೀನ್ ಚೇಂಜ್ ತೊಳೆದ್ಬಿಟ್ಟು ಹಂಗೆ ಹಾಕ್ಬೇಕು, ಚೇಂಜ್ ಮಾಡೋಕೆ ಬೇರೆ ಸ್ಕ್ರೀನ್ ಇಲ್ಲ. ಸೊ ಹಾಗಾಗಿ ಇದನ್ನ ಹಂಗೆ ವಾಶ್ ಮಾಡಿ ನೈಟ್ ವಾಶ್ ಮಾಡಿ ಹಾಕ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಒಣ್ಕೊಂಡಿರುತ್ತೆ, ಹಂಗೆ ಅದನ್ನು ಹಾಕ್ಕೊಂಡ್ರೆ ಆಯಿತು. ಇನ್ನು ಆ ತೋರಣಗಳೆಲ್ಲ ತೆಗೆದು ಒಂದ್ಸಲ ವಾಶ್ ಮಾಡಿ ಹಾಕ್ಬಿಡ್ತೀನಿ ಅಷ್ಟೇ. ಅಷ್ಟು ಮಾಡಿದ್ರೆ ಇನ್ನು ಇದೊಂದು ಟಿ ವಿ ಕ್ಯಾಬಿನೆಟ್ ಒಂದು ಬ್ಯಾಲೆನ್ಸ್ ಇದೆ. ಟೈಮ್ ಬಂದ್ಬಿಟ್ಟು ತ್ರೀ ತರ್ಟಿ ಆಗ್ತಾ ಇದೆ. ಸೊ ಇವಾಗ ಅನ್ನ ಕೆಟ್ಟಿದ್ದೀನಿ ಕುಕ್ಕರ್ಗೆ, ಟೊಮೊಟೊ ಸಾರು ಮಾಡಿಬಿಟ್ಟು ಊಟ ಮಾಡೋಣ. ತುಂಬ ಸುಸ್ತಾಗ್ತಾ ಇತ್ತು, ಹೊಟ್ಟೆ ಹಶ್ವಾಗ್ತಾ ಇತ್ತು, ಹಂಗಾಗಿ ಮಾಡಿ ಮಾಡೋಣ ಅಂತ. ಸೊ ಅದೊಂದು ಟಿ ವಿ ಸ್ಟ್ಯಾಂಡ್ ಒಂದಿದೆ, ಒಂದಷ್ಟು ಬಟ್ಟೆ ವಾಶ್ ಮಾಡಿ ಹಾಕಿದ್ದೀನಿ, ವಾಶಿಗೆ ಹಾಕಿದ್ದೀನಿ. ಇದೊಂದು ತರಿಸ್ದೆ ಮೀಶೋಲಿ, ಏನಾದರೆ ಏನಾದರೂ ವಾಶ್ ಮಾಡಿ ಹಿಂಗೆ ನೀರನ್ನ ಸೋರಿಸ್ಕೋಬೋದು ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದ್ದೀನಿ. ಅದು ಅಲ್ಲೇ ಹೆಂಗೆ ಇಟ್ಟಿದ್ದೀನಿ, ವಾಶ್ಗೆ ಹಾಕಿದ್ದೀನಿ, ನಾನು ಟ್ರಿಪ್ ವಾಶ್ಗೆ ಹಾಕಿದ್ದೀನಿ. ಇವಾಗ ಈ ಥರ ನಡೀತಾ ಇದೆ ಕ್ಲೀನಿಂಗ್. ಒಂದೇ ದಿನಕ್ಕೆ ನಾವೆಲ್ಲ ಮಾಡ್ತೀವಿ ಅಂದರೆ ಆಗೋದೆಲ್ಲ, ಸಿಕ್ಕಾಪಟ್ಟೆ ಸೊಂಟ ಬ್ಯಾಕ್ ಪೈನ್ ಬಂದ್ಬಿಡ್ತು ನನಗಂತೂ ಮಾಡಿ.
ನಾನು ಮಾಡಿದ್ದೀನಿ ಮಮ್ಮಿ.
ಇನ್ನು ಟಿ ವಿ ನೀನು ಹೆಲ್ಪ್ ಮಾಡಿದ್ದೆ. ಟಿ ವಿ ಸ್ಟ್ಯಾಂಡ್ ಒಂದು ಹಸ್ಬೆಂಡ್ ಬಂದಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದಮೇಲೆ ಅದೊಂದು ಕ್ಲೀನ್ ಮಾಡಿಬಿಟ್ಟು ಇದೆಲ್ಲ ಡಾಲ್ಸ್ನೆಲ್ಲ ವಾಶ್ಗೆ ಹಾಕ್ಬಿಡ್ತೀನಿ. ಸೊ ವಾಶ್ಗೆ ಹಾಕ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ಹ್ಞೂ ಡಾಲ್ಸ್ನ ವಾಶ್ ಮಾಡಿ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾನು ದೇವ್ರನ್ನ ತೊಳಿಬೇಕು.
ಅದು ಡಾನ್ಸ್ ಮಾಡ್ತೀಯ?
ಸಂಜೆನೇ ಆಗುತ್ತೆ ಇವತ್ತು ಗ್ಯಾರಂಟಿ. ಸೊ ಏನು ಮಾಡೋಕ್ಕಾಗಲ್ಲ. ಇನ್ನು ನಾಳೆ ಫ್ರೈಡೇ ಆಗಲ್ಲ, ಇನ್ನು ನಾಳಿದ್ದು ಸ್ಯಾಟರ್ಡೆ ಅಮಾವಾಸ್ಯೆ ಇದೆ, ಅದು ಆಗಲ್ಲ. ಇನ್ನು ಹಬ್ಬ ಸಂಡೇ, ಅವತ್ತಂತೂ ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತೆಲ್ಲ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಅದು ಅವ್ರು ಬಂದು ಕ್ಲೀನ್ ಮಾಡಿ ಎಲ್ಲ ಕೊಡೋಷ್ಟೇ ಒಂದು ಅದಷ್ಟೇ ಇರೋದು, ಅದೊಂದೇ ಗೋಡೆ ಇರೋಂಥದ್ದು, ಇದು ಒಂದೇ ಗೋಡೆ. ಆ ಮೇಲ್ಗಡೆ ಅದೊಂಚೂರು ತೆಗೆದ್ಬಿಟ್ಟು ಧೂಳು ಹೊಡ್ಕೊಡ್ಬೇಕಷ್ಟೇ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ.
ಸೊ ಅದನ್ನೆಲ್ಲ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಆಮೇಲೆ ನಾನು ದೇವ್ರ ತೊಳೆಯೋ ಅಷ್ಟರಲ್ಲಿ ಸಂಜೆ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಹೆಂಗಾಗುತ್ತೋ ಹಂಗೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಇದೊಂದು ಕೆಲಸ ನನಗೆ, ಓದ್ಸೋದೊಂದು ಕೆಲಸ.
ಇವತ್ತೊಂದೇ ದಿವಸ.
ನಾಳೆ ಕನ್ನಡ ಎಕ್ಸಾಮ್ ಮುಗ್ದೋಯ್ತು ಅಂದರೆ ಮುಗೀತು. ಇನ್ನು ಒಂದು ಟೂ ಮಂತ್ಸಾ ಟೂ ಮಂತ್ಸ್ ರೆಸ್ಟ್ ಆರಾಮಾಗಿರ್ಬೋದು. ಸೊ ಇವಾಗ ಟೊಮೊಟೊ ಸಾರು ಮಾಡಬೇಕು. ಅಷ್ಟರಲ್ಲಿ ಒಂದು ಎರಡು ಲೆಸನ್ ಓದ್ಕೊಂಡಿದ್ದಾನಂತೆ, ಅದನ್ನು ಕೇಳ್ಬಿಡೋಣ ಅಂತ ಬಂದೆ. ಕೇಳ್ಬಿಟ್ಟು ಹೋಗಿ ಟೊಮೊಟೊ ಸಾರು ಮಾಡಿಬಿಡ್ತೀನಿ. ಮಾಡಿಬಿಟ್ಟು ಹಪ್ಳ ಕರೆದು ಏನೋ ಒಂದು ಊಟ ಮಾಡಿಬಿಡೋದು ಅಷ್ಟೆ.
ಹಸ್ಬೆಂಡ್ ಬಂದು ಕ್ಲೀನ್ ಮಾಡಿಕೊಡ್ತಾರೆ ಅಂತೇಳಿ ಅಂದ್ಕೊಂಡು ವೆಯ್ಟ್ ಮಾಡಿದ್ರೆ ಅವರು ಇಲ್ಲ, ನಾನು ತುಂಬ ಟಯರ್ಡಾಗಿ ಬಂದಿದ್ದೀನಿ, ನನ್ನ ಕೈಲಂತೂ ಆಗಲ್ಲ ಅಂಥೇಳಿ ಮತ್ತು ನಾನು ರಾತ್ರಿ ಮಾಡ್ತೀನಿ ಅಂತ ಅವ್ರು ಹೇಳಿದ್ರು. ಬಟ್ ರಾತ್ರಿ ಮಾಡಿಕೊಂಡು ನಾನು ದೇವ್ರು ತೊಳೆಯೋದು ಯಾವಾಗ? ನನಗೇನಂದರೆ ಅರ್ಧಂಬರ್ಧ ಈ ಥರ ಕಸ ಎಲ್ಲ ಇಟ್ಕೊಂಡು ಮನೆಯಲ್ಲಿ ದೇವ್ರು ತೊಳೆಯೋದು ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನೇ ಮಾಡ್ಕೊಳ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ನನಗೆ ನಿಜ ಬೇಜಾರಾಗ್ಬಿಡ್ತು. ಅವರು ಒಂದು ಎಲ್ಪ್ ಮಾಡ್ತಾರೆ ಅಂತ ಅಂದ್ಕೊಂಡೆ, ಬಟ್ ಆ ಟೈಮಲ್ಲಿ ಅವ್ರು ಆ ರೀತಿ ಹೇಳ್ಬಿಟ್ರಲ್ಲ ಅಂತ ನಿಜ ಒಂಥರ ಬೇಜಾರಾಗೋಯ್ತು. ಸೊ ಎಲ್ಲ ಒಬ್ಬಳೇ ಮಾಡಬೇಕಲ್ಲಪ್ಪ ಅನ್ನೋದೊಂದು ಕೋಪ ಬೇರೆ ಇತ್ತು. ಆ ಕೋಪದಲ್ಲೇ ಕೆಲಸ ಮಾಡಾಕ್ಬಿಟ್ಟೆ. ಮಾಡಿಬಿಟ್ಟು ಆಮೇಲೆ ಸೊ ಫ್ರೆಶಪ್ ಆಗಿ ಆಮೇಲೆ ಹಂಗೂ ಕಸ ಎಲ್ಲ ಗುಡ್ಸಿದ ಮೇಲೆ ನನ್ನ ಮಗ ಮಮ್ಮಿ ಅವ್ನು ಪಾಪ ಅವ್ನು ಬೆಳಗ್ಗೆಯಿಂದ ನೋಡ್ತಾ ಇದ್ನಲ್ಲ, ನಾನು ಒಬ್ಬಳೇ ಮಾಡ್ತಾಯಿದ್ದಿದ್ದು, ನಾನೇ ಮನೇಲಿ ಒರೆಸ್ಕೊಡ್ತೀನಿ ಮಮ್ಮಿ ನೀವು ಹೋಗಿ ಸ್ನಾನಕ್ಕೆ ಅಂತೇಳಿ ಅಂದ. ಸರಿ ಅಂದ್ಬಿಟ್ಟು ಅವ್ನು ಮನೆ ಒರೆಸ್ತಾ ಇದ್ದ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರನ್ನೆಲ್ಲ ತೊಳೆದ್ಬಿಡೋಣ ಅಂಥೇಳಿ. ಮತ್ತು ಫುಲ್ಲು ಟಯರ್ಡ್ ಕೂಡ ಆಗ್ಬಿಟ್ಟಿತ್ತು ನನಗೆ, ಆಗ್ತಾನೇ ಇಲ್ಲ, ಬಟ್ ಬೇರೆ ವಿಧಿನೇ ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅಂತೇಳ್ಬಿಟ್ಟು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ದೇವ್ರು ತೊಳೆದ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ನೋಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ಏಯ್ಟ್ ಫಾರ್ಟಿ ಏನೋ ಆಗ್ಬಿಟ್ಟಿತ್ತು ನಾನು ದೇವರೆಲ್ಲ ತೊಳೆಯೋ ಅಷ್ಟರಲ್ಲಿ. ಇನ್ನು ಅಷ್ಟೊತ್ತಲ್ಲಿ ಇನ್ನೇನು ದೇವ್ರ ಪೂಜೆ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ಕಳಶ ಎಲ್ಲ ಇಟ್ಬಿಟ್ಟು ನೆಕ್ಸ್ಟ್ ದಿನ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಷ್ಟು ಮಾತ್ರ ರೆಡಿ ಮಾಡಿಕೊಂಡೆ. ಈ ಥರ ಆಯಿತು ಅವತ್ತಿಂದು ಕೆಲಸ ನನಗೆ. ಅದಕ್ಕೆ ಹೇಳೋದು, ನಾವು ಯಾವ ಕೆಲಸಕ್ಕೂ ಯಾರನ್ನು ವೇಟ್ ಮಾಡಬಾರ್ದು, ಆ ಥರ ಆವತ್ತು ಅನ್ನಿಸ್ಬಿಡ್ತು. ಪಾಪ ಅವ್ರು ಏನೂ ಮಾಡೋಕ್ಕಾಗಲ್ಲ, ಅವರು ಬಿಸಿಲಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ, ಟಯರ್ಡಾಗಿರ್ತಾರೆ, ಅವ್ರೇನು ಮಾಡ್ಕೊಳಲ್ಲ ಅಂತ ಹೇಳಿಲ್ಲ. ಅವ್ರೇನಂದರೆ ನೈಟ್ ಮಾಡ್ತೀನಿ ಅಂದರೆ ಒಂದು ಒಂದು ಸೆವೆನ್ ಓ ಕ್ಲಾಕ್ ಆಗಲಿ, ಅವ್ರು ಬಂದಿದ್ದೇ ಒಂದು ಸಿಕ್ಸ್ ಆಗಿತ್ತು, ಅವ್ರು ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಸೆವೆನ್ ತರ್ಟಿ ಏಯ್ಟ್ ಹಂಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಏಯ್ಟ್ ಓ ಕ್ಲಾಕಿಗೆ ಮಾಡಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದು ಯಾವಾಗ, ಆಲ್ಮೋ ಮತ್ತೆ ಫ್ರೈಡೇಗೆ ಬಂದ್ಬಿಡುತ್ತದು, ಅದನ್ನು ಹಂಗೆ ಮಾಡ್ಬೋದಾಗಿತ್ತಲ್ಲ ಅನ್ನೋದೊಂದು ಬೇಜಾರಾಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ನಾನು ಅದೊಂದೇ ತಾನೇ ಇದ್ದಿದ್ದು ಗೋಡೆ ನಾನೇ ಮಾಡ್ಕೊಂಬಿಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಮಾಡಿದಾಯಿತು. ಸೊ ಹಿಂಗೆ ಒಂದೊಂದು ಸಲ ಕೋಪದಲ್ಲಿ ಬೇಗ ಕೆಲಸ ಆಗುತ್ತೆ ಅಂತಾರಲ್ಲ ಹಂಗೆ. ಸೊ ಆ ಒಂದು ಕೋಪಕ್ಕೆ ಬೇಗ ಬೇಗ ನಾನೇ ಕೆಲಸ ಮಾಡಿಕೊಂಡು ಹೋಗಿ ನಾನು ಅಂತೂ ಅಷ್ಟೆಲ್ಲ ಮಾಡಿ ನಾನು ಫ್ರೆಶಪ್ ಆದಾಗಲೇ ಸೆವೆನ್ ತರ್ಟಿ. ಸೊ ಸೆವೆನ್ ತರ್ಟಿಗೆ ಬಂದು ದೇವ್ರನ್ನೆಲ್ಲ ತೊಳೆಯೋ ಅಷ್ಟರಲ್ಲಿ ಏಯ್ಟ್ ಫಾರ್ಟಿ. ಮತ್ತು ಇನ್ನೇನು ಅಡುಗೆ ಎಲ್ಲ ಮಾಡಲಿಲ್ಲ ನಾನು, ಏನು ಟೊಮೊಟೊ ಸಾಂಬಾರು ಮಾಡಿದ್ನಲ್ಲ ಅದೇ ಇತ್ತು, ಅದಕ್ಕೆ ರೈಸ್ ಇಟ್ಬಿಟ್ಟು ಹಪ್ಪಳ ಮಾಡಿಬಿಟ್ಟು ಊಟ ಮಾಡಿದ್ದಾಯಿತು. ಆ ಥರ ಆವತ್ತಿನ ದಿನ ಎಲ್ಲ ಫುಲ್ಲು ಕೆಲಸ, ಇಡೀ ದಿನ ಕೆಲಸ. ಕನ್ನಡ ಇದ್ದಿದ್ದರಿಂದ ನನಗೇನು ಅಷ್ಟೊಂದು ಕೆಲಸ ಇರಲಿಲ್ಲ, ಯಾಕೆಂದರೆ ಅವನು ಓದ್ಕೊಳ್ತಾನೆ ಕನ್ನಡ ಲ್ಯಾಂಗ್ವೇಜಸ್ ಎಲ್ಲ ಅಷ್ಟು ಪ್ರಾಬ್ಲಮ್ ಆಗಲ್ಲ. ಸೊ ಅವನು ಓದ್ಕೊಳ್ತಾನೆ, ಅದೊಂದಿತ್ತು. ನನಗಂತೂ ಏನು ಗೊತ್ತಾ, ಮುಂಚೆ ಎಲ್ಲ ಅಂದರೆ ಹಬ್ಬ ಅಂದರೆ ನಮಗೊಂಥರ ಖುಷಿ, ಹೊಸ ಬಟ್ಟೆ ಬರ ಸಿಗುತ್ತೆ ನಮಗೆ, ಒಳ್ಳೊಳ್ಳೆ ಊಟ ಸಿಗುತ್ತೆ, ಆ ಥರ ಒಂದು ಖುಷಿ ಇರ್ತಾಯಿತ್ತು. ಬಟ್ ಇವಾಗ ನಮ್ಮದೇ ಜವಾಬ್ದಾರಿ ಬಂದಮೇಲೆ ಯಾಕಾದರೂ ಹಬ್ಬಗಳು ಬರುತ್ತಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸಲ. ಆಮೇಲೆ ಇಲ್ಲ, ಹಬ್ಬಗಳು ಬರೋದ್ರಿಂದಲೇ ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಂತ ಕೂಡ ಅನಿಸುತ್ತೆ. ಯಾವಾಗಲೂ ಈ ಥರ ಎಂಥ ಪ್ರಾಬ್ಲಮ್ ಏನು ಇರಲಿಲ್ಲ. ಬಟ್ ಏನಂದರೆ ಈ ಸಲ ಎಕ್ಸಾಮು ಹಬ್ಬ ಎರಡೂ ಒಟ್ಟೊಟ್ಟಿಗೆ ಬಂದಿದ್ದರಿಂದ ಈ ಥರ ಪ್ರಾಬ್ಲಮ್ ಯಾಕೆ ಅಂತ ಗೊತ್ತಿಲ್ಲ. ಈ ಸಲ ಆಲ್ಮೋಸ್ಟ್ ಆಲ್ ನಾನು ಕೇಳಿದ್ದೀನಿ, ಎಲ್ಲ ಸ್ಕೂಲಲ್ಲೂ ಇದೇ ಥರ ಮಾಡಿದ್ದಾರೆ ಕಾನ್ಸೆಪ್ಟು. ಎಲ್ಲರದು ಆಲ್ ಟ್ವೆಂಟಿ ಏಯ್ತಿಗೆ ಎಕ್ಸಾಮ್ ಮುಗ್ದಿರೋ ಅಂಥದ್ದು. ಸೊ ಟ್ವೆಂಟಿ ಏಯ್ತ್ ಒಂದಿನ ಒಂದು ಎಕ್ಸಾಮ್ ಆದಮೇಲೆ ಟೂ ಡೇಸ್ ರಜಾ, ಒನ್ ಡೇ ರಜಾ, ಆ ಥರನೇ ಮಾಡ್ತಾಯಿದ್ದಾರೆ. ಸೊ ಹಂಗೆ ಆಗಿದ್ರಿಂದನೇ ಲೇಟಾಗಿದ್ದು. ನಮಗೆಲ್ಲ ಅಂದರೆ ಸಬ್ಜೆಕ್ಟ್ ವೈಸ್ ಅಲ್ವಾ, ಸೊ ಸಿಕ್ಸ್ ಸಬ್ಜೆಕ್ಟ್ ಇರ್ತಾಯಿತ್ತು, ಆರು ದಿನದಲ್ಲಿ ಎಕ್ಸಾಮ್ ಮುಗ್ದೋಗ್ತಾಯಿತ್ತು. ಬಟ್ ಈಗಿನ ಮಕ್ಳಿಗೆ ಆರು ಸಬ್ಜೆಕ್ಟ್ ಮುಗ್ಸೋಕ್ಕೆ ಫಿಫ್ಟೀನ್ ಡೇಸ್ ಆರ್ ಟ್ವೆಂಟಿ ಡೇಸೇ ಆಗೋಗುತ್ತೆ. ಸೊ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಒಂದು ಕಡೆಯಿಂದ ಫ್ಲವರ್ಸ್ ತೊಳೆದಿರೋದಿರ್ಬೋದು, ಸ್ಕ್ರೀನ್ಗಳು ಮತ್ತು ಡಾಲ್ಗಳೆಲ್ಲ ತೊಳಿಬೇಕಾಗಿತ್ತು, ಅದನ್ನು ಕೂಡ ತೊಳೆದಾಕ್ತೆ. ಎಲ್ಲ ವಾಶ್ ಮಾಡಿ ಇನ್ನೂ ಒಂದಷ್ಟು ಸ್ಕ್ರೀನ್ಗಳಿಗೆ ವಾಶಿಗೆ ಹಾಕಬೇಕಾಗಿತ್ತು. ಸೊ ಜಾಗನೇ ಇರಲಿಲ್ಲ ಒಣಗಾಕೋದಕ್ಕೆ, ಅದಕ್ಕೆ ಫಸ್ಟು ಒಂದು ಡ್ರೈ ಆಗೋವಂಥದ್ದೆಲ್ಲ ಆಗಿಬಿಡಲಿ, ಆಮೇಲೆ ವಾಶ್ ವಾಶ್ಗೆ ಹಾಕ್ಕೊಳ್ಳೋಣ ಅಂಥೇಳಿ ಇದಿಷ್ಟು ಪೂಜೆಗೆ ರೆಡಿ ಮಾಡಿಬಿಟ್ಟು ನೋಡ್ಬೋದು. ನಮ್ಮನೆ ಇವಾಗ ಚಕಮಕ ಚಕಮಕ ಹೊಳಿತಾ ಇದೆ ಎಲ್ಲ ಧೂಳು ಹೋದ್ಮೇಲೆ. ಒಂಥರ ಏನು ಅಂತ ಯಾವಾಗಲೂ ಅಷ್ಟೇ ಈ ಥರ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮನೆ ನೋಡೋಕ್ಕೆ ಒಂಥರ ಚೆಂದ ಅನಿಸ್ತಾ ಇರುತ್ತೆ. ಸೊ ಇನ್ನೊಂದಷ್ಟು ಬಟ್ಟೆ ಮರ್ಚೋದಿತ್ತು, ಒಂದಷ್ಟು ಇದು ಮಾಡೋದಿತ್ತು, ಮಾಡ್ಕೊಳ್ಳೋಣ ಬಿಡಪ್ಪ ಆ ಥರ ಆಗ್ಬಿಟ್ಟಿತ್ತು.
ಫೈನಲಿ ಒಂದು ಸೆವೆಂಟಿ ಪರ್ಸೆಂಟ್ ಕ್ಲೀನಿಂಗ್ ಕಂಪ್ಲೀಟ್ ಆಯಿತು. ಇನ್ನೂ ಒಂದು ತರ್ಟಿ ಪರ್ಸೆಂಟ್ ಯಾಕೆ ಅಂದರೆ ಬಾಗಿಲು ಮುಚ್ಚು. ಇನ್ನೊಂದು ತರ್ಟಿ ಪರ್ಸೆಂಟ್ ಕಿಚನ್ ಇನ್ನೂ ಕ್ಲೀನ್ ಮಾಡಿಲ್ಲ ನಾನು. ಕಿಚನ್ನು ಸುಮ್ಮನೆ ಹಾಗೆ ಮೇಲ್ಮೇಲೆ, ತುಂಬ ಡೀಪ್ ಕ್ಲೀನ್ ಎಲ್ಲ ಮಾಡಲ್ಲ, ಸುಮ್ಮನೆ ಮೇಲ್ಮೇಲೆ ಹಾಗೆ ಒರೆಸ್ಕೊಂಡ್ಬಿಡೋಣ ನಾಳೆ ಅಂತ ಹೇಳ್ಬಿಟ್ಟು ಇನ್ನೇನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ನಾಳೆ ಫ್ರೈಡೇ ಆದರೂ ಪ್ರಾಬ್ಲಮ್ ಇಲ್ಲ. ಜಸ್ಟ್ ಹಾಗೆ ರೇಷನ್ ಎಲ್ಲ ಏನು ತೆಗೆಲ್ಲ, ಡಬ್ಬದ ಮೇಲೆ ಹಾಗೆ ತೊಳ್ಕೊಂಬಂದ್ಬಿಡ್ತೀನಿ ಅಷ್ಟೇ. ದೇವ್ರದ್ದೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿಬಿಟ್ಟೆ. ಇನ್ನು ಫ್ರೈಡೇ ನಾಳೆ ಆಗೋದಿಲ್ಲ, ಸ್ಯಾಟರ್ಡೆ ಬಂದ್ಬಿಟ್ಟು ಅಮಾವಾಸ್ಯೆ ಅಮಾವಾಸ್ಯೆ ಇರೋದ್ರಿಂದ ನಾನು ಸ್ಯಾಟರ್ಡೆ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತು ಎಷ್ಟೇ ಕಷ್ಟ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಕೈ ಎತ್ತಕ್ಕಾಗ್ತಾಯಿಲ್ಲ, ಈ ಮೇಲೆ ತುಂಬ ಪೇಯ್ನು ಮುಂದೆ ಎಲ್ಲ. ಅವರು ಬಂದು ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡೆ. ಸೊ ಅವರು ಬಂದಿದ್ದೇ ಲೇಟು, ಬಂದು ಬಂದ್ಬಿಟ್ಟು ಮತ್ತೆ ಟಯರ್ಡ್ ಆಗ್ತಾಯಿದೆ ನನಗೆ ಆಗ್ತಾಯಿಲ್ಲ ಅಂತೇಳಿ ಅವರು ಕೂಡ ಮಲ್ಕೊಂಬಿಟ್ರು. ಸೊ ಇನ್ನೇನು ಮಾಡೋದು, ನಾನು ಅರ್ಧಂಬರ್ಧ ಮಾಡಿ ಬಿಡೋದಕ್ಕೂ ಆಗಲ್ಲ. ಹಾಗಾಗಿ ಹಾಲು ತ್ರೀ ಕಾರ್ನರ್ಸು ಈಗ ಪಟಾಕಿ ಹೊಡಿತಾ ಇದ್ದಾರೆ. ಏನು ಪಟಾಕಿ ಹೊಡಿತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹಾಲಲ್ಲಿ ತ್ರೀ ಕಾರ್ನರ್ಸ್ ಕ್ಲೀನ್ ಮಾಡಿಬಿಟ್ಟಿದ್ದೆ. ಟಿ ವಿ ಏನಿದೆ ಕ್ಯಾಬಿನೆಟ್ ಅದು ಮಾತ್ರ ಬ್ಯಾಲೆನ್ಸ್ ಇತ್ತು. ಸೊ ಇನ್ನು ಅದನ್ನ ಹೆಂಗೆ ಬಿಡೋದು, ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ಕೊಂಡ. ಅದೇ ಸ್ವಲ್ಪ ಕಷ್ಟ ಆಗೋದು, ಹತ್ತಿ ಇಳಿದು ಹತ್ತಿ ಇಳಿದು ತುಂಬ ಸಲ ಸರ್ಕಸ್ ಮಾಡ್ಬೇಕದು. ಸೊ ಹಂಗಾಗಿ ಅದೊಂದು ಲೇಟ್ ಆಯ್ತು ಅಷ್ಟೇ. ಅದಾದ್ಮೇಲೆ ಮತ್ತೆ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸ್ಟ್ರೆಂತು ಇಲ್ಲ, ಏನೂ ಇಲ್ಲ. ಟೊಮೊಟೊ ಸಾರು ಮಾಡಿಬಿಟ್ಟು ಹಪ್ಪಳ ಮಾಡ್ಕೊಂಡು ತಿಂದಿದ್ದಾಯಿತು. ಆಮೇಲೆ ಇವಾಗ ಫ್ರೆಶಪ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಫ್ರೆಶಪ್ ಆಗಿ ಆಮೇಲೆ ದೇವ್ರನ್ನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಟೈಮ್ ಆಗೋಯ್ತು, ನಾನೆಲ್ಲ ದೇವ್ರ ರೆಡಿ ಮಾಡೋದ್ರಲ್ಲಿ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ನಾನು ಪೂಜೆಯನ್ನು ಮಾಡಲಿಲ್ಲ, ನಾಳೆನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾಳೆ ಪೂಜೆ ಮಾಡ್ತೀನಿ ಅಷ್ಟೇ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತದೆ ಇವಾಗಂತೂ. ನಿಜವಾಗ್ಲೂ ಮಲ್ಕೊಂಡ್ರೆ ನಿದ್ದೆನೂ ಬರೋದಿಲ್ಲ, ಟಯರ್ಡ್ನೆಸ್ಗೆ ನಿದ್ದೆನೂ ಕೂಡ ಬರೋದಿಲ್ಲ. ತುಂಬ ಬ್ಯಾಕ್ ಪೇನು ಮತ್ತು ಕೈಯೆಲ್ಲ ಪೇಯ್ನ್ ಆಗ್ತಾಯಿದೆ. ಮಲ್ಕೊಂಬಿಡೋಣ. ಎಷ್ಟೇ ಕ್ಲೀನ್ ಮಾಡಿದ್ರು ನಾವು ಕ್ಲೀನ್ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ, ಧೂಳು ಆಗ್ತಾನೆ ಇರುತ್ತೆ. ಸೊ ನಮ್ದು ಬಂದ್ಬಿಟ್ಟು ಈ ಕಡೆ ಮೇನ್ ರೋಡ್ ಇರೋದ್ರಿಂದ, ಅಂದರೆ ಮೇನ್ ರೋಡ್ ಥರನೇ ಎಷ್ಟೊಂದು ಗಾಡಿಗಳು ಓಡಾಡುತ್ತೆ. ಸೊ ಹಂಗಾಗಿ ಅದು ಧೂಳು ಬರ್ತಾನೆ ಇರುತ್ತೆ. ಮತ್ತು ಪಕ್ಕದೆಲ್ಲ ಖಾಲಿ ಸ್ಥಳ ಇದೆ, ಸೊ ಅದು ಕೂಡ ಹಾಗೆ ಧೂಳು ಬರ್ತಾನೆ ಇರುತ್ತೆ.
ಮೊಬೈಲ್ ಇಲ್ಲ.
ಹಂಗಾಗಿ ಅಲ್ಲೇ ಇದ್ರ ಮೇಲೆ ಇಟ್ಟಿದ್ದೀನಿ, ದಿವಾನ ಮೇಲೆ.
ಹಾಂ.
ಸೊ ಹಂಗಾಗಿ ಧೂಳು ಸಿಕ್ಕಾಪಟ್ಟೆ ಧೂಳು ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಆದಾಗ ಆದಾಗ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ. ಡೀಪ್ ಕ್ಲೀನ್ ಅಂತ ಮಾಡೋದು ಹಬ್ಬಗಳು ಬಂದಾಗ. ಅದು ಬಿಟ್ಟರೆ ಮಾಮೂಲಿ ಧೂಳು ಹೊಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ ಅವಾಗವಾಗ. ಸೊ ಹಾಗೆ ಇನ್ನು ಕಬೋರ್ಡ್ ಒಳಗಡೆ ಮುಟ್ಟಿಲ್ಲ ನಾನು. ಇನ್ನು ಅನ್ಕೊಂಡಿದ್ದೀನಿ ಈ ಸಲ ಫುಲ್ ಸಗ್ರಿಗೇಟ್ ಮಾಡಿಬಿಟ್ಟು ಒಳಗಡೆ ಇರೋದೆಲ್ಲ ನಾನು ಯಾವ್ದು ಯೂಸ್ ಮಾಡಲ್ಲ ಬಟ್ಟೆಗಳು ಅದೆಲ್ಲ ತೆಗೆದ್ಬಿಡೋಣ, ತೆಗೆದ್ಬಿಟ್ಟು ಯಾವ್ದು ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ಇಟ್ಕೊಳ್ಳೋಣ ಆ ಥರ ಅಂದ್ಕೊಂಡಿದ್ದೀನಿ. ಈಗ ರಜಾ ಬಂದಾಗ ಅದು ಮಾಡಬೇಕು. ಸೊ ಏನೇನೆಲ್ಲ ಆಗುತ್ತೆ ಹಾಗೆ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹಬ್ಬಕ್ಕೆ ಈ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲರ ಮನೆಗಳೆಲ್ಲ ಆಲ್ಮೋಸ್ಟ್ ಪ್ರಿಪ್ರೇಷನ್ ಆಗೋಗಿರುತ್ತೆ. ನನಗಂತೂ ಹಿಂಗೆ ಕಣ್ಣು ಮುಚ್ಚಿದ್ರೆ ನಿದ್ದೆ ಬರೋ ಥರ ಅನ್ನಿಸ್ತಾ ಇದೆ. ಮಲ್ಕೊಳ್ತೀನಿ, ಗುಡ್ ನೈಟ್. ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ.
ಮುಗೀತು ಮುಗೀತು, ಎಕ್ಸಾಮ್ ಮುಗೀತು, ಮುಗೀತು ಮುಗೀತು, ಎಕ್ಸಾಮ್ ಮುಗೀತು. ಯೇ, ಮುಗೀತು ಎಕ್ಸಾಮ್. ಮುಗೀತು ಎಕ್ಸಾಮ್, ಮುಗೀತು ಮುಗೀತು ಮುಗೀತು, ಎಕ್ಸಾಮ್ ಮುಗೀತು.
ಆ ನೋಡು, ಬಾಣ್ಲಿನ ತಿನ್ಕೊಂಬಿಟ್ಟೈತಾ ಅಂತ. ಬಾಣ್ಲಿ ಏನಾದ್ರು ತಿನ್ಕೊಂಬಿಟ್ಟೈತಾ ನೋಡು.
ಮಾಡ್ಲಿ ಟೈಮ್ ತಿನ್ಕೊಳ್ಳೋಣ.
ಬಿಡ್ತೀನಿ.
ಹ್ಞೂ ತಿನ್ಕೊಂಡೈತಂತ?
ಹ್ಮ್
ಹೌದಾ? ಯಾಕೆ ಕೇಳು?
ಏ ಯಾಕೋ ಹೊಟ್ಟೆ ಹಸಿತು.
ಹೌದಾ, ಹೊಟ್ಟೆ ಹಸಿತಿತ್ತಂತ?
ಹ್ಞೂ
ನಾನೆಲ್ಲ ಹೂವು ಗೀವ ಒಣಗಾಕಿರೋದು ಪಾಪ ಅಲ್ಲಿರೋ ಡಾಲ್ಗಳೆಲ್ಲ ಒಗ್ದಾಕ್ಬಿಟ್ಟಿದ್ದೀನಿ ಅತ್ತಗೆ.
ಇಲ್ಲ ಐತೆ ಡಾಲು.
ಎಲ್ಲ ಅಲ್ಲೈತೆ, ಒಣಗ್ತಾವೆ, ಈ ಮೂಲೆಯಲ್ಲಿ ಒಣಗ್ತಾವೆಲ್ಲ ಡಾಲ್ಗಳು.
ಎಲ್ಲ ಖಾಲಿ ಖಾಲಿ ಹೊಡಿತೈತಲ್ಲ,
ಅಲ್ಲಿ ಈಚೆ ಇಡೋಣ ಅಂತಂದರೆ ಇದು ಏನೋ ಒಂಥರ ಧೂಳು, ರೋಡ್ ಮೇ ರೋಡ್ ಸೈಡ್ ಇಟ್ಟರೆ ಧೂಳು, ಅದಕ್ಕೆ ಇಲ್ಲೇ ಒಣಗ್ಕೊಳ್ಳಿ ಧೂಳು ಬೀಳಲ್ಲ ಅಂದ್ಬಿಟ್ಟು ಬಿಟ್ಟಿದ್ದೀನಿ.
ಅಲ್ಲೂ ಬೀಳುತ್ತೆ.
ಆದರೂ ಅಷ್ಟೊಂದೇನು ಬೀಳಲ್ಲ.
ಹ್ಮ್
ಇಲ್ಲಿ ನೋಡಿ ಟೈಮ್ ಒಂದು ಗಂಟೆ, ಇವಾಗ ಬಂದು ತಿಂತಾ ಇದ್ದಾನೆ. ಎಕ್ಸಾಮ್ ಮುಗೀತು ನನ್ನ ಮಗಂದು.
ಬಾ
ಇನ್ನಷ್ಟೇ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬಿಡ್ತೀನಿ ನನ್ನ ಮಗನ.
ಎಂತ ಇಲ್ಲ,
ಶಿಶಿರ ಅಲ್ಲೂ ಚೆನ್ನ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಇದರಲ್ಲಿ ಇದ್ದ ಮಕ್ಳುಗಳು ಇದ್ದಾವೆ ಕಣ. ನೋಡು ಯೂನಿಫಾರ್ಮ್ ನೋಡಿ ಹೆಂಗ್ ಬಿಚ್ಚಾಕಿದ್ದಾನೆ, ಇತ್ತಂದು ಇಲ್ಲಿ ಬಿಸಾಕ್ತಾ.
ಇಲ್ಲಿ ಬಿಡು, ರಿಪೇರ್ ಆಗ್ಲಿ. ನಾವು C B S C international ಸ್ಕೂಲೇ ಸಾಕು
ಆ ಬೇಡಪ್ಪ ನಿನ್ಗೆ ಗೌರ್ಮೆಂಟ್ ಏನು.
ನಮ್ಗೆ. ಗೌರ್ಮೆಂಟ್ ಸ್ಕೂಲ್ ಬೇಡ
ಏಯ್ ಹಂಗೆ ಹೇಳ್ಬೇಡ, ಬೇಕು ಬೇಕು ಬೇಕು, ನೀನು ಅಲ್ಲೇ ಹಾಕೋದು ನೋಡ್ಕೊ.
ಬೇಡ ಬೇಡ ಬೇಡ. ಬಟ್ ಕ್ಲಾಸ್ ಏಯ್ ಲೂಸು,
ನೆಕ್ಸ್ಟ್ ನಾನು ಟ್ರೈಪಾಡ್ ಕಳ್ದೋಗ್ಬಿಟ್ಟಿದ್ದೆ ಬೆಳಗ್ಗೆಯಿಂದ, ಎಲ್ಲೋ ಸಿಗ್ತಾನೆ ಇಲ್ಲ. ನಿನ್ನೆ ರಾತ್ರಿಯಿಂದ ಕಳ್ದೋಗ್ಬಿಟ್ಟಿದೆ, ಏನು ಅಂತ ಗೊತ್ತಿಲ್ಲ.
ನೀನೆಲ್ಲ ಇಟ್ಟಿರ್ತೀಯ ನೋಡು.
ಎಲ್ಲಿ ಇಟ್ಬಿಟ್ಟಿದ್ದೆ ನಾನು ನಾನೇ ಮರ್ತಿಟ್ಟಿರ್ತೀನಿ. ಅಟ್ಲೀಸ್ಟ್ ಇವಾಗ ಕಸ ಗುಡಿಸಿ ಮನೆ ಒರ್ಸಿದ್ನಲ್ಲ, ಅವಾಗಾದ್ರೂ ಸಿಗ್ಬೇಕಲ್ವಾ?
ಆ ಡ್ರೈವರ್ ಆಗಿಟ್ಟಿದ್ದಲ್ಲ.
ಇಲ್ಲ ತೆಗ್ದೆ, ತೆಗೆದ್ಬಿಟ್ಟು ಏನೋ ವಿಡಿಯೋ ಮಾಡಿದೆ, ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಸೊ ನೆನೆ ಎಲ್ಲ ಕ್ಲೀನಿಂಗ್ ಆಯಿತು, ಇವತ್ತು ಪೂಜೆ ಎಲ್ಲ ಮಾಡಿದ್ದೀನಿ.
ನೋಡಿ.
ಅಡುಗೆ ಮನೆದೆಲ್ಲ ಏನೂ ಕ್ಲೀನ್ ಮಾಡ್ಕೊಳ್ಳಿಲ್ಲ, ನಾಳೆ ಮಾಡ್ಕೊಳ್ಳೋಣ, ನನ್ನ ಮಗ ಇರ್ತಾನಲ್ವಾ ಹೆಲ್ಪ್ ಮಾಡ್ತಾನೆ ಅಂದ್ಬಿಟ್ಟು ನಾಳೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ಸೊ ನಾಳೆ ಏನಿಲ್ಲ, ಮೇಲ್ಗಡೆ ಹಾಗೆ ರೇಷನೆಲ್ಲ ಏನು ತೆಗೆಯಲ್ಲ, ಡಬ್ಬನ ಹಾಗೆ ಮೇಲ್ಮೇಲೆ ವಾಶ್ ಮಾಡಿಬಿಟ್ಟು ಸಜ್ಜೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ ಅಷ್ಟೇ. ಇವಾಗ ರೀಸೆಂಟಾಗಿ ನಾನೆಲ್ಲ ಡೀಪ್ ಕ್ಲೀನ್ ಮಾಡಿದ್ದಂಥದ್ದು. ಸೊ ಹಾಗಾಗಿ ಅಷ್ಟೇ ಮಾಡೋದು, ಆ ಒಂದು ಪೋರ್ಷನ್ಸ್ ಏನಿದೆ ಅಷ್ಟು ಮಾತ್ರ ಮಾಡ್ತೀನಿ. ಇನ್ನು ಮಿಕ್ಕಿದೆಲ್ಲ ನೋಡೋಣ ನೆಕ್ಸ್ಟ್ ಡೇ ಯಾವಾಗ ಅಂತ. ಮತ್ತು ಇನ್ನು ಕಬೋರ್ಡ್ಗಳು ಕ್ಲೀನ್ ಮಾಡಬೇಕು, ಅದೆಲ್ಲ ರಜಾ ಬಂದಮೇಲೆ ಅಂತ ಹೇಳಿದೆ, ಅದನ್ನು ಮಾಡ್ತೀನಿ. ಸೊ ಟೋಟಲಿ ಇವಾಗ ಹಬ್ಬಕ್ಕೆ ಆಲ್ಮೋಸ್ಟ್ ಆಲ್ ಪ್ರಿಪ್ರೇಷನ್ ಆಯಿತು. ಸೊ ಸಿಕ್ಕಾಬಿಟ್ಟೆ ನಿನ್ನೆ ಅಂತೂ ಹಿಂಗೆ ಕೈ ಹಿಂಗೆ ಅದುಮಕ್ಕೆ ಇವಾಗಲೂ ಆಗ್ತಾ ಇಲ್ಲ, ಅಷ್ಟು ಪೇಯ್ನ್ ಇದೆ ನನಗೆ. ಈ ಥರ ಹಿಂಗೆ ಫೋಲ್ಡ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇದೆ ನನಗೆ. ಸೊ ಎಲ್ಲ ಕ್ಲೀನಿಂಗ್ ಆಯಿತು, ಪೂಜೆ ಕೂಡ ಆಯಿತು. ಈಗ ನನ್ನ ಮಗನ ಎಕ್ಸಾಮ್ ಕೂಡ ಮುಗೀತು ಆಲ್ಮೋಸ್ಟ್ ಅಲ್ಲಿ. ಇವಾಗ ಊಟ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ಬಿಡೋದು ನಾನು ನನ್ನ ಮಗ ಇಬ್ರು ಅಲ್ಲಪ್ಪ, ನೆಮ್ಮದಿಯಾಗಿ ನಿದ್ದೆ ಮಾಡಿ ಸಂಜೆ ಎದ್ದೊಳದು ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನೆಲ್ಲ ಆಗುತ್ತೆ ಅಂತ. ಸೊ ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಏನೇನೆಲ್ಲ ಮಾಡ್ತೀನಿ ಅದನ್ನ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.